ಮಾಲಾಶ್ರೀ ಬೆಳಗುಂದಿ ಅವರಿಗೆ ಬಹಳನೇ ಖುಷಿ ಇದೆ. ಯಾಕೆಂದರೆ Malu nipanal ಅವರ ಮತ್ತೊಂದು ಹೊಸ ಸಾಂಗ್ ಈಗ ಸದ್ಯಕ್ಕೆ Trending ನಲ್ಲಿದೆ. ಒಡಿ ಶಾವಿಗ್ಯಾವಿ ಮಜ್ಜಿಗೆ ಅಂತ ಒಂದು ಸಾಂಗ್ ಇದಾಗಿರುತ್ತೆ. ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಹೊಸ ಸಿನಿಮಾದ ಸಾಂಗ್ ಇದು. ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ Malu nipanal ಅವರ ಒಂದು ಸಾಂಗ್ ಈ ರೀತಿ Trending ಆಗ್ತಿರುವುದು ಮಾಲಾಶ್ರೀ ಅವರಿಗೆ, Balu Belagundi ಅವರಿಗೆ ತುಂಬಾನೇ ಖುಷಿ ಇದೆ. Malu nipanal ಅವರ ಪತ್ನಿ ಮೇಘನಾ ಅವರು ಕೂಡ ಖುಷಿಯಾಗಿದ್ದಾರೆ. ಮಾಳುನ ನೋಡಿದ್ರೆ ಸೇಮ್ ಬಾಳುನ ನೋಡ್ದಂಗೆ ಆಗುತ್ತೆ. ಯಾಕೆಂದರೆ ಗ್ರಾಫ್ ಕೂಡ ಒಂದೇ ಥರ ಇದೆ. ಸಿನಿಮಾದಲ್ಲಿ ಸಹ ಹಾಡನ್ನು ಹಾಡ್ತಾ ಇದ್ದಾರೆ. ಇಬ್ಬರು ಕೂಡ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಾ ಇದೆ. ಸೊ ಅದಕ್ಕೆ ಬಿಗ್ ಬಾಸ್ನಲ್ಲಿಯೂ ಸಹ ಮಿಂಚ್ತಾ ಇರುವಂಥ Malu ನಿಪನಾಳ್ಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲರೂ ಕೂಡ ಮಾಳು ಅವರ ಹಾಡನ್ನು ಕೇಳಿ ಇಷ್ಟಪಡ್ತಾ ಇದ್ದಾರೆ. ಸಾಕಷ್ಟು ರಸಮಂಜರಿ ಕಾರ್ಯಕ್ರಮಗಳನ್ನ ಇಲ್ಲಿಯ ತನಕ ನೀಡಿದ್ದಾರೆ. ಜನರ ಒಂದು ಪ್ರೀತಿಯನ್ನು ಕೂಡ ಗಳಿಸಿದ್ದಾರೆ. ಜೊತೆಗೆ ಇವರ ಆಟವನ್ನು ನೋಡ್ತಾ ಇದ್ರೆ ಖಂಡಿತವಾಗಿಯೂ ಕೂಡ ಫಿನಾಲೆಗೆ ಎಂಟ್ರಿ ಕೊಡುವಂತಹ ಸಾಧ್ಯತೆ ಬಹುತೇಕ ಇದೆ. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಿರುವಂತಹ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಮಾಳು ಅವರು ಈ ರೀತಿ ಚೆನ್ನಾಗಿ ಆಟ ಆಡ್ತಿರುವುದು ಎಲ್ರಿಗೂ ಕೂಡ ಖುಷಿ ತರಿಸಿದೆ. ಮಾಲಾಶ್ರೀ ಅವರು, Balu Belagundi ಅವರು ಹೆಚ್ಚಿನ ಸಪೋರ್ಟನ್ನು ಸಹ ನೀಡ್ತಾ ಇದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮಗೂ ಕೂಡ ಇಷ್ಟನ ಈ ಒಂದು ಸ್ಪರ್ಧಿ Malu nipanal ಅವರು? ತಪ್ಪದೇ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಖಂಡಿತವಾಗಿಯೂ ಕೂಡ ಇವರನ್ನ ಫಿನಾಲೆ ಸೀಟ್ನಲ್ಲಿ ನೋಡಬೇಕು ಅಂತ ಕೂಡ ಜನರು ಆಸೆ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಅಚ್ಚುಮೆಚ್ಚಿನ ಸ್ಪರ್ಧಿಯಾಗಿದ್ದಾರೆ. ಬಿಗ್ ಬಾಸ್ನಲ್ಲಿ ಆರಂಭದಿಂದ ಕೂಡ ಅಷ್ಟೇ, ಈಗಾಗಲೇ ಒಂದು 3 ವಾರಗಳು ಕೂಡ ಕಳೆದಿದೆ. ಸುದೀಪ್ ಸರ್ಗೂ ಕೂಡ ಇಷ್ಟ ಆಯಿತು. ಚೆನ್ನಾಗಿ ಕೂಡ ಹಾಡನ್ನು ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲರನ್ನೂ ಕೂಡ ರಂಜಿಸ್ತಾ ಇದ್ದಾರೆ. ಅದು ಮೇನ್ ಇಂಪಾರ್ಟೆಂಟ್ ಥಿಂಗ್ ಅಲ್ವಾ?